Hi hello friends, good morning to all, welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು. ನಮ್ಮ ವ್ಲಾಗ್ ನೋಡ್ತಿರೋ ಪ್ರತಿಯೊಬ್ಬರು ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಪ್ಲೀಸ್. ನಾವು ಆವಾಗವಾಗ ಅಪ್ಲೋಡ್ ಮಾಡೋ ನಮ್ಮ life-style routines ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ವಿಡಿಯೋಸ್ ಸ್ಟಾರ್ಟಿಂಗಲ್ಲೇ ಗೊತ್ತಾಗ್ಬಿಟ್ಟಿರುತ್ತೆ ಇದು ಸ್ಯಾಟರ್ಡೇ ಲಾಗ್ ಅಂತ. ಯಾಕಂದರೆ ಎಂಟ್ರೆನ್ಸಿಂದ ರಂಗೋಲಿ ಬಿಟ್ಟು ನೀಟಾಗಿ ಪೂಜೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಆಲ್ರೆಡಿ. ಈ ಗ್ಯಾಪಲ್ಲಿ ಅಮೃತ ಆದರೆ ಟಿಫನ್ ಅವಳೇ ರೆಡಿ ಮಾಡ್ತಿದ್ಲು. ಟಿಫನ್ ಏನು ರೆಡಿ ಮಾಡ್ತಿದ್ದಾಳೆ ಅನ್ನೋ ಪ್ರೋಸೆಸ್ಸಲ್ಲಿ ತೋರಿಸಿದೆ. And Pappu rice already ready ಮಾಡಿಟ್ಟಿದ್ದಾಳೆ, but ಮಕ್ಕಳು ಟಿಫನ್ ಕೇಳ್ತಿದ್ರೆ ಟಿಫನ್ನು ಮಾಡ್ತಿದ್ದಾಳೆ. ಸೊ ನಾನು ಪೂಜೆ ಮಾಡ್ತಿರ್ಬೇಕಾದ್ರೆ ಕ್ಯೂಟಿ ಜೀನ್ಸ್ ಹಾಕ್ಕೊಂಡು ನೀನು ಫಸ್ಟ್ ಟೈಮ್ ಪೂಜೆ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ವಿಡಿಯೋ ತೆಗಿತಿದ್ಲು. ಆ್ಯಂಡ್ ಇಲ್ಲಾಂದರೆ ನಮ್ಮ area ದಲ್ಲಿ ವಿನಾಯಕನ ಹಬ್ಬ ನಡೀತಿದೆ, ವಿನಾಯಕನ ಉತ್ಸವ ನಡೀತಿದೆ ಅಲ್ವಾ. ಸೊ ಆ ರೀಸನಿಂದ ತೆಂಗಿನಕಾಯಿ ಹೊಡ್ಕೊಂಡೆ. ಹಬ್ಬದ ದಿನ ಒಡೆಯೋಕ್ಕಾಗಿಲ್ಲ ಸಮ್ ಪರ್ಸ್ನಲ್ ಇಶ್ಯೂಸಿಂದ. ಆ್ಯಂಡ್ ಹೂವನು ಕಲರ್ಫುಲ್ ಹೂವನು ಚೀಪ್ ಆ್ಯಂಡ್ ಬೆಸ್ಟಾಗಿ ಮಿಲ್ಕಿನ ಸ್ಕೂಲಿಗೆ ಬಿಡೋಕ್ಕೆ ಹೋದಾಗ ನೆನ್ನೆ ಫ್ರೈಡೇ, ಸೊ ಅಲ್ಲಿ ನುಗ್ಗ ಗಾಡಿಯಲ್ಲಿ ಬರ್ತಿತ್ತು. ಕಾಲು ಕೆ ಜಿ ಮೂವತ್ತು, ಹಾಫ್ ಕೆ ಜಿ ಐವತ್ತು ಅಂತ. ಐವತ್ತು ರೂಪಾಯಿಗೆ ಅರ್ಧ ಕೆ ಜಿ ಈ ಗಣಪತಿ ಹಬ್ಬಗಳ ಸೀಸನಲ್ಲಿ ಸ್ಯಾಟರ್ಡೇ ಎವ್ರಿಡೇ ಪೂಜೆ ಮಾಡ್ಕೊಳ್ಳೋರಿಗೆ ಬಿಡ್ತಾರಾ. ಸೊ ಒಂದು ಹಾಫ್ ಕೆ ಜಿ ತೊಗೊಂಬಂದ್ಬಿಟ್ಟೆ. ಸೊ ಪೂಜೆ ಎಲ್ಲ ಮುಗಿದಾದ್ಮೇಲೆ ಆಫೀಸ್ಗೆ ಹೋಗೋಣ ಅಂತ ರೆಡಿ ಆಗ್ತಿದ್ದೆ. ಟೈಮ್ ಇತ್ತು ಸ್ವಲ್ಪ. ಸೊ ನಿಮಗೆ ಸ್ಟೆಪ್ಸ್ ಜಡೆ ಇಷ್ಟ ಅಲ್ವಾ, ಹಾಕ್ತೀನಿ ಬನ್ನಿ ಅಂತ ಅಮೃತ ಕರೆದು ಹಾಕ್ತಿದ್ಲು. ಅದು ಸ್ಕಿಪ್ ಆಗಿಬಿಟ್ಟಿದೆ ಆ್ಯಕ್ಚುಲಿ. ಆ್ಯಂಡ್ ಈ ಲಾಗ್ ಬಂದುಬಿಟ್ಟು ಇನ್ನು ನಮ್ಮ area ದಲ್ಲಿ ವಿನಾಯಕನ ಉತ್ಸವ ಹೇಗೆ ನಡೆಯುತ್ತೆ ಅನ್ನೋದು ಇನ್ನು ನೆಕ್ಸ್ಟ್ ಅದಕ್ಕಿಂತ ಪ್ರೀವಿಯಸ್ ಇದು ಬಂದುಬಿಟ್ಟು Thursday evening or Friday evening ನಾನು ಆಫೀಸಿಂದ ಲಾಗೌಟ್ ಆಗಿ ಬರಬೇಕಾದ್ರೆ ಸೊ ಎಂಟ್ರೆನ್ಸಿಂದನೇ ವಿನಾಯಕನ ಆರ್ಚು ಆ್ಯಂಡ್ ಆತ್ಮೀಯರ ಬಳಗದಿಂದ ವಿನಾಯಕನ ಉತ್ಸವ ನಡೀತಿದೆ, ಹತ್ತನೇ ಅದ್ಧೂರಿ ಉತ್ಸವ ಅಂತ ಎಲ್ಲ ಬೋರ್ಡ್ ಹಾಕಿದ್ರಲ್ವ, ಅಲ್ಲಿಂದನೇ ಚೆನ್ನಾಗಿ ನೀಟಾಗಿ ಶೂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಂ, ಇದು ಬಂದ್ಬಿಟ್ಟು Friday evening. Saturday morning, Friday evening ನಾನು ತಲೆ ಸ್ನಾನ ಮಾಡಿಲ್ಲ ಆ್ಯಂಡ್ ಅವತ್ತು ಪೂಜೆಗೆ ಹೋಗೋಕ್ಕಾಗಿಲ್ಲ. ಇನ್ನು ಸ್ಯಾಟರ್ಡೇ ಮಾರ್ನಿಂಗು ಜೀನ್ಸಲ್ಲೇ ಆದರೂ ಪರವಾಗಿಲ್ಲ. ಸೊ ಮನೇಲಿ ಪೂಜೆ ಮಾಡಿಕೊಂಡು ಆಲ್ಮೋಸ್ಟ್ ಉಪವಾಸ ಬೇರೆ ಇರ್ತೀನಿ. ಸ್ಯಾಟರ್ಡೇ ಮಾರ್ನಿಂಗ್ ಟಿಫನ್ ತಿನ್ನೋದು ರೇರ್ ಕೇಸ್, ಸ್ವಲ್ಪ ಇರಿಟೇಟ್ ಅನ್ಕಂಫರ್ಟ್ ಪೂಜೆ ಆದಾಗ ತಿಂದ್ಬಿಡ್ತೀನಿ ಸಿಟ್ಟು ಬಂದು, ನಾರ್ಮಲಾಗಾದರೆ ತಿನ್ನೋಕೆ ಹೋಗಲ್ಲ. ಇನ್ನು ಸ್ಯಾಟರ್ಡೇ ನಾನು ಮನೇಲಿ ಪೂಜೆ ಆದಮೇಲೆ ಆಫೀಸ್ಗೆ ಹೋಗೋಕ್ಕೆ ಟೈಮ್ ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಇತ್ತು. ಆ ಗ್ಯಾಪಲ್ಲೂ ಸಹ ಹೋಗಿ, ನಾನು ಹೋಗಿರೋ ಟೈಮಲ್ಲಿ ಅಲ್ಲಿ ಕ್ರೌಡ್ ಇರಲಿಲ್ಲ, ತುಂಬ ಫ್ರೀಯಾಗಿತ್ತು.
ನೆಮ್ಮದಿಯಾಗಿ ಗಣಪತಿಯವ್ರ ದರ್ಶನ ಮುಗಿಸ್ಕೊಂಡೆ. ಅಲ್ಲಿ ಪ್ರಸಾದ ಬೇರೆ ಕೊಟ್ಟರು. ಇವರು ಸ್ವಲ್ಪ ಫ್ರೀ ಆದಮೇಲೆ ಒಂದು ಸ್ವಲ್ಪ ಪಾಸ್ತಾ ತಿನ್ನಮ್ಮ, ಈಗಲೇ ತುಂಬ ವೀಕ್ ಆಗ್ತಿದ್ಯಾ ಅಂತೇಳಿ ಕ್ಯೂಟಿ ನನಗೂ ಸ್ವಲ್ಪ ಬಾಕ್ಸಲ್ಲಿ ಪಾಸ್ತಾ ಹಾಕ್ಕೊಟ್ಟಿತ್ತು. ಸೊ ಇಲ್ಲಿ ಬಂದುಬಿಟ್ಟು ಫ್ರೂಟ್ಸು, ವೆಜಿಟೇಬಲ್ಸು, ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ನ್ಯಾಚುಲ ನ್ಯಾಚುರಲ್ ಫ್ಲವರ್ಸು, ಮೋಸಂಬಿಗಳು ಇದರಿಂದನೇ ಇಲ್ಲಿ ನೋಡಿ. ಸೊ ಫ್ಲವರ್ಸ್ಗೆ ಪೈನಾಪಲ್ಲು, ಪೈನಾಪಲ್ ಕೆಳಗಡೆ ಮತ್ತೆ ಏನೋ small different small leaf, green leaf, white colour flower combination ಮಾಡಿ, then ಆಮೇಲೆ ಆಪಲ್ನ ಈ ಥರ ಮೇಲ್ಗಡೆ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಂಡ್ ಸುತ್ತಲೂ ಮೋಸಂಬಿಗಳನ್ನ ಹಿಂದೆಗಡೆ ನೋಡಿ ಅಬ್ಸರ್ವ್ ಮಾಡ್ತಿದ್ದೀರಾ ಅನಿಸುತ್ತೆ, ಗಣಪತಿ ಹಿಂದೆ ವೀವೆಲ್ಲನೂ ಮೋಸಂಬಿಗಳಿಂದನೇ ಡೆಕೋರೇಟ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿ ಫ್ರೂಟು ಇಲ್ಲಿದೆ. ಆಲ್ಮೋಸ್ಟ್ ನನಗೆ ಗೊತ್ತಿರೋವು ನಾವು ಮೇಜರಾಗಿ ರೆಗ್ಯುಲರಾಗಿ ಯೂಸ್ ಮಾಡೋ ಫ್ರೂಟ್ಸ್ ಎಲ್ಲನೂ ಸೇರಿಸಿ ಇಲ್ಲಿ ಡೆಕೋರೇಷನ್ ಮಾಡಿಟ್ಟಿದ್ದಾರೆ. ನಮ್ಮ ಏರಿಯಾದಲ್ಲಂತೂ ಯಾವ ಗಣಪತಿಗೂ ಇಷ್ಟು ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡಿರೋ ಹಿಸ್ಟ್ರಿ ಇಲ್ಲ, ಇರಲ್ಲ. ಯಾಕಂದರೆ ಎಲ್ಲಿ ಆಲ್ರೆಡಿ ಗಣಪತಿ ಹಬ್ಬ ಆಗೋಗಿದ್ರೆ ಇವಾಗ ಹೇಳ್ತಾವ್ರೆ ಅಂತ ಅನ್ಕೊಬೋದು ನೀವು. ನಮ್ಮ ಏರಿಯಾದಲ್ಲಿ ನಮ್ಮ ಮನೆ ಹತ್ರ ನಿಯರೆಸ್ಟ್, ನಮ್ಮ ಮನೆಯಿಂದ ಒಂದು ಟೂ ಮಿನಿಟ್ಸ್ ಬೈ ವಾಕಬಲ್ ಡಿಸ್ಟೆನ್ಸಲ್ಲಿರೋ ಈ ಗಣಪತಿ ಗೆಳೆಯರ ಬಳಗ ಏನು ಮಾಡುತ್ತೆ ಅಂದರೆ, ಬೇರೆ ಕಡೆ ಎಲ್ಲ ಗಣಪತಿ ಹಬ್ಬ ಮುಗಿದಾದ್ಮೇಲೆ ಆಲ್ಮೋಸ್ಟ್ ಗಣಪತಿ ಹಬ್ಬ ಸ್ಟಾರ್ಟಾಗಿ ಹದಿನೈದು ಇಪ್ಪತ್ತು ದಿನ ಆ ಟೈಮಲ್ಲಿ ಇಲ್ಲಿ ಮತ್ತೆ ಗಣಪತಿನಿಟ್ಟು ಯಲಹಂಕ ನ್ಯೂ ಟೌನಲ್ಲಿರೋರು ಪ್ರತಿ ಭಕ್ತಾದಿಗಳನ್ನ ಅಟ್ರ್ಯಾಕ್ಟ್ ಮಾಡಿ ಈ ಗಣಪತಿ ಫೆಸ್ಟಿವಲ್ನ ಸೆಲೆಬ್ರೇಷನ್ ಆದರೆ ಮಾಡ್ತಾರೆ. ಇವನ್ ನಿಮಗೆ ಗೊತ್ತಾಗ್ತಿರುತ್ತೆ ಇವರು ಎಷ್ಟು ಎಫರ್ಟ್ ಹಾಕಿದ್ದಾರೆ ಇಷ್ಟು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಬೇಕು ಅಂದರೆ ಅಂತ. ಸೊ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹೇಳ್ತಿದ್ದೀನಲ್ವ, ಎಷ್ಟು ಗ್ರ್ಯಾಂಡ್ ಮದುವೆ ಮಾಡ್ತಿದ್ದಾರೆ ಅಂದ್ರೂ ಆ ರಿಸೆಪ್ಷನ್ ವ್ಯೂಗಿಂತ ನನಗಿಲ್ಲೇ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಅಲ್ಲಿ ಗಣಪತಿ ಮುಂದೆ ಮೇಲ್ಗಡೆ ಎಲ್ಲ ಡೆಕೋರೇಷನ್ ಮಾಡಿದ್ರಲ್ಲ ಪೈನಾಪಲ್ಲು ಫ್ಲವರ್ಸಿಂದನೂ, ತರ್ಡ್ ಲೈನ್ ಏನು ಅಂತ ನನಗೆ ಗೊತ್ತಾಗಿಲ್ಲ. ಆ ತರ್ಡ್ ಲೈನಲ್ಲಿ ಏನು ಹ್ಯಾಗೆ ಮಾಡಿದ್ದಾರೆ ಅಂತೇಳಿ ನೀವೇ ಗೆಸ್ ಮಾಡಿ. ಆ್ಯಂಡ್ ಎಂಟ್ರೆನ್ಸಿಂದ ಒಂದ್ಸಲ ನೀಟಾಗಿ ತೋರಿಸ್ಬಿಡ್ತೀನಿ, ಅಬ್ಸರ್ವ್ ಮಾಡಿ ಹೇಗಿತ್ತು ಕಂಪ್ಲೀಟಾಗಿ. ಸೊ ಎಂಟ್ರೆನ್ಸಿಂದ ವಿನಾಯಕನ ವೀವ್ ಅಂತ, ಓಕೆನಾ.
So friends, ನೋಡ್ಕೊಂಬಂದ್ರಿ ಅನಿಸುತ್ತೆ. ನಮ್ಮ ಏರಿಯಾದಲ್ಲಿ ಹತ್ತನೇ ವರ್ಷದ ಅದ್ಧೂರಿಯ ಆತ್ಮೀಯರ ಬಳಗದಿಂದ ಮಾಡಿರೋ ಈ ಗಣಪತಿಯ ಉತ್ಸವನ. ಸೊ ಇಲ್ಲಿ ಗಣಪತಿ ಡೆಕೋರೇಷನ್ಸ್ ನೋಡಿ ನಿಮಗೆ ಏನು ಅನ್ನಿಸ್ತು? ನಿಮ್ಮ ಏರಿಯಾದಲ್ಲೂ ಈ ಥರ ಗಣಪತಿ ಡೆಕೋರೇಷನ್ಸ್ ಮಾಡಿದ್ರಾ, ಮಾಡ್ತಾರಾ ಅನ್ನೋದನ್ನು ಊರ ಹೆಸರು, ನಿಮ್ಮ ಫೀಲಿಂಗ್ಸ್ನ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಅಲ್ಲಿ ಸ್ವಲ್ಪ ಹಂಗೆ ಟೈಮ್ ವಿನಾಯಕನ ನೋಡ್ಕೊತ, ಮಿಲ್ಕಿ ಬೇರೆ ಸಾಂಗ್ ಆಡೋದ್ಲಲ್ವ, ಅಲ್ಲಿ ಸ್ವಲ್ಪ ಹೊತ್ತು ಸ್ವಲ್ಪ ಪಕ್ಕದ ಮನೆಯವರು ನೈಬರ್ಹುಡ್ಸು ಸ್ವಲ್ಪ ಪರಿಚಯ ಆಗಿಬಿಟ್ರು. ಸೊ ಅವರು ನನಗೂ ಯಾರೂ ಜೊತೆಗಿರಲಿಲ್ಲ, ನೀವು ಬರಂಗಿದ್ರೆ ಶಂಕರ್ನಾಗ್ ಪಾರ್ಕ್ ಹತ್ರ ಹೋಗ್ಬಿಟ್ಟು ನೋಡ್ಕೊಂಬರೋಣ ವಿನಾಯಕನ ಅಂತ. ನಾನು ಈ ಏರಿಯಾಗೆ ಬಂದು ಲೆವೆನ್ ಇಯರ್ಸ್ ಆಗ್ತಿದೆ. ಲೆವೆನ್ ಇಯರ್ಸಲ್ಲೂ ಯಾವತ್ತೂ ನಾನು ಇಲ್ಲಿರೋ ಶಂಕರ್ನಾಗ್, ನನಗೆ ಮನೆಗೆ ಒಂದು ಟೆನ್ ಮಿನಿಟ್ಸು ವಾಕಬಲ್ ಡಿಸ್ಟೆನ್ಸ್ ಅಲ್ಲ, ಆದ್ರೂ ನಾನು ಯಾವತ್ತೂ ನೋಡಿರಲಿಲ್ಲ. First time I am swearly literally ಹೇಳ್ತಿದ್ದೀನಿ, ಫಸ್ಟ್ ಟೈಮ್ ನಾನು ಅಪ್ಪು ಅವರ ಶಂಕರ್ನಾಗ್ ಪಾರ್ಕಲ್ಲಿ ಇಷ್ಟು ದೊಡ್ಡ ಗಣಪತಿನ ನಾನು ಅಬ್ಸರ್ವ್ ಮಾಡ್ತಿರೋದು. ಸೊ ಬಂದಿದ್ದೀನಿ ಹೆಂಗು ಅಂತ ಹೇಳ್ಬಿಟ್ಟು almost ten thirty ten forty ತನಕ ಇಲ್ಲೇ ಇದ್ದು ಇಲ್ಲಿ ಆರ್ಕೆಸ್ಟ್ರಾ ನಡೀತಿರೋ ಸಾಂಗ್ಸ್ನೆಲ್ಲ ಎಂಜಾಯ್ ಮಾಡಿ. ಮ್ಯೂಸಿಕ್ ಅಂದರೆ ನಮಗೆ ಫಸ್ಟೇ ಹುಚ್ಚು, ತುಂಬ ಚೆನ್ನಾಗಿ ಆಡ್ತಿದ್ರು. ಏನು ಓಲ್ಡ್ ಕಾಲ ನೈಂಟೀಸ್ ಕಿಡ್ಸ್ ಸಾಂಗ್ಸ್ ಎಲ್ಲರೂ ನಾನು ಹೋಗಿದ್ದ ಮೂಮೆಂಟಲ್ಲಿ. ಅದರಲ್ಲೂ ಲೇಟ್ ನೈಟ್ ಹೋಗಿರೋದಕ್ಕೆ ಈ ಪಾರ್ಕ್ ಫುಲ್ಲು ಲೈಟಿಂಗ್ಸು, ಗ್ರಿಲ್ಸ್ಗೂ ಪಾರ್ಕಲ್ಲಿ ಗಿಡಗಳಿಗೂ ಲೈಟಿಂಗ್ಸ್ ಹಾಕಿ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ, ವಿವೋ ಅಟ್ರಾಕ್ಟಿವ್ ಆಗಿದೆ. ಗಣಪತಿ ಎದ್ದು ಬರೋ ಥರ ಅಷ್ಟು ಹೈಟ್ ಇದೆ. ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ. ಎರಡು ಗಣಪತಿ ಹತ್ರನೂ ಈ ಬ್ಯಾಕ್ಗ್ರೌಂಡ್ ವ್ಯೂಸು ಡೆಕೋರೇಷನ್ಸ್ ನೋಡಿ ಹೇಗೆ ಅನ್ನಿಸ್ತು, ನಮ್ಮ ಲಾಗ್ ಹೇಗಿದೆ ಅಂತ ಖಂಡಿತ ನಿಮ್ಮಿಂದ ಒಂದು ಫೀಡ್ಬ್ಯಾಕ್ ಬೇಕೇ ಬೇಕು ನನಗೆ. ಕಾಮೆಂಟ್ ಮಾಡೋದನ್ನು ಮರ್ತೋಗಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching. Keep watching Andhra Hudugi. Bye, good night.